ಕಾರ್ಮಿಕ ದಿನಾಚರಣೆ ಆಗ್ತಾ ಇದೆ. ಬಹುಶಃ ಈ ದೇಶ ಕಟ್ತಕ್ಕಂಥವ್ರು ನಮ್ಮ ಕಾರ್ಮಿಕ ವರ್ಗ, ಶ್ರಮಜೀವಿಗಳು. ಹಾಗಾಗಿ ಈ ಕಾರ್ಮಿಕ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಸಂತೋಷದಿಂದ ಅವ್ರಿಗೆ ಶುಭಾಶಯಗಳನ್ನು ಕೂಡ ಹೇಳ್ತಾ, ಬೇಕಾದಷ್ಟು ರೀತಿಯಲ್ಲಿ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಇದ್ದಾಗ ನಾನು ಕೂಡ ಎಂ ಪಿ ಇದ್ದೆ. ಆವಾಗ ಸೆಸ್ ಅಂತ ಹಾಕಿ ಸುಮಾರು ಇವತ್ತು ನಮ್ಮ ರಾಜ್ಯದಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಇದೆ ಡಿಪಾರ್ಟ್ಮೆಂಟಲ್ಲಿ. ಹಾಗಾಗಿ ಇವತ್ತಿನ ಇದಕ್ಕೆ ನಾವೆಲ್ಲರೂ ಕೂಡ ಅವ್ರನ್ನ ಒಳ್ಳೇದು ಹೇಳ್ತಾ ಕಾರ್ಮಿಕ ವರ್ಗಕ್ಕೆ. ಮತ್ತು ಎರಡನೇದಾಗಿ ಇವತ್ತು ದೇಶ ಯುದ್ಧದ ಹಂತದಲ್ಲಿ ಬಂದು ಕೂತಿದ್ದೀವಿ ನಾವು. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಆಗೇ ಆಗ್ತದೆ ಅಂತಕ್ಕಂಥದ್ದನ್ನು ಎಲ್ಲರೂ ಈ ಸಂದರ್ಭದಲ್ಲಿ ಇಡೀ ದೇಶ ನಾವು ಮೋದಿಯವ್ರ ಜೊತೆಗೆ, ಸರ್ಕಾರದ ಜೊತೆಗೆ, ನಮ್ಮ ಸೈನಿಕರ ಜೊತೆಗೆ ಅವರಿಗೆ ಒಂದು ನೈತಿಕ ಮೌಲ್ಯವನ್ನು, ನೈತಿಕ ಶಿಫಾರಸನ್ನು ನಾವು ಕೊಡಬೇಕಾಗುತ್ತೆ. ಹಾಗಾಗಿ ನಾವ್ಯಾರು ಬೇರೆ ಬೇರೆ ರೀತಿ ಮಾತಾಡಲಿಕ್ಕೆ ಆಗಲ್ಲ ಇದು. ಯಾಕೆಂತಂದರೆ ಅಲ್ಲೆಲ್ಲೋ ನೋಡಿ ನಿನ್ನೆ ಎಲ್ಲ ಗಲಾಟೆಗಳಾಗಿದ್ದಾವೆ, ಪಾಕಿಸ್ತಾನ್ ಕಿ ಜೈ ಅಂತ. ಇದು ಕೆಲವ್ರಿಗೆ ಏನೋ ತಲೆ ಒಳಗೆ ತುಂಬಿಕೊಂಡು ಕೆಲವು ಲೀಡರ್ಗಳು ಸಾಯ್ತಾ ಇದ್ದಾರೆ. ಪಾಕಿಸ್ತಾನ್ ಕಿ ಜೈ ಎಂದವನಿಗೆ ಇಂಥ ಸಂದರ್ಭದಲ್ಲಿ ಗುಂಡಿಟ್ಕೊಳ್ಬೇಕು ಅವ್ರನ್ನ. There is no exception. ಅವ್ರಿಗೆ ಸುಮ್ಮನೆ ಅನಾವಶ್ಯಕವಾಗಿ ಈ ಥರದಲ್ಲಿ ಇಂಥ ಸಂದರ್ಭದಲ್ಲಿ ಮಾಡುವಂಥದ್ದು ನಾವ್ಯಾರು ಮೆಚ್ಚುವಂಥದ್ದಲ್ಲ. ಹಾಗಾಗಿ ಹೇಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನು ಬಗ್ಗು ಬಡಿದು ಅಲ್ಲಿ ಬೇರೆ ಭಾಳ ಕಷ್ಟದಲ್ಲಿದ್ದಂಥವ್ರಿಗೂ ಕೂಡ ಒಂದು ದೇಶವನ್ನು ಕಟ್ಕೊಟ್ಟಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಆ ಸಂದರ್ಭದಲ್ಲೂ ಕೂಡ ಇಡೀ ದೇಶ ವಿರೋಧ ಪಕ್ಷದ ನಾಯಕರುಗಳಾದಿಯಾಗಿ ಇಂದಿರಾ ಗಾಂಧಿಯವರ ಜೊತೆಗಿದ್ದು ಅವ್ರಿಗೆ ಬೆಂಬಲವನ್ನು ಕೊಟ್ಟರು ಅಂತಕ್ಕಂಥದ್ದು ಗೊತ್ತಿದೆ. ಸ್ನೇಹಿತರೆ, ರಾಜ್ಯದಲ್ಲಿ ಜಾತಿ ಗಣತಿ, ಜಯಪ್ರಕಾಶ್ ವರದಿ, ಕಾಂತರಾಜ್ ವರದಿ, ಹೀಗೆ ಒಂದು ದೊಡ್ಡ ಗೊಂದಲ ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ಸರ್, ಅದಕ್ಕಿಂತ ಅದಕ್ಕಿಂತ ಮುಂಚೆ ಅದೇ ಈಗ ಒಂಚೂರು ವಿಚಾರ, ಯಾಕೆ ಆ ಥರದ ಮನಸ್ಥಿತಿ ಬರ್ತಿದೆ ಅಂತ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋ ಒಂದು ಪರಿಸ್ಥಿತಿ.
ಸರ್ಕಾರ ಅಲ್ಲ, ಅವ್ರಿಗೆ ಏನಾಗಿದೆ ಅವಕ್ಕೆ, ಈ ನಾವು ಯಾಕೆ ಹೇಳ್ತಾ ಇದ್ದೀವಿ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಕೆಲವು ಹುಡುಗರುಗಳಿಗೆ ಏನಾಗಿದೆ ಅಂತಂದರೆ, ಇಲ್ಲಿ ಅನ್ನ ತಿಂತಾವ್ರೆ, ಇಲ್ಲಿ ನೀರು ಕುಡಿತಾ ಇದ್ದೀವಿ, ಪಾಕಿಸ್ತಾನಕ್ಕೆ ಜೈ ಅಂತಕ್ಕಂಥದ್ದು. ಅದು ಒಂದು ಮೊದ್ ಮೊದಲಿಂದ ಹಿಂಗೆ ಅಲ್ಲಲ್ಲೇ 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 ಶುರು ಆಗ್ತದೆ. ಬಟ್ ಅದು ಯಾವ ಕಾರಣಕ್ಕೂ ಇರಬಾರ್ದು. ನಾನು ಹೇಳ್ತೀನಲ್ಲ, ಒಂದು ಕಾನೂನು ತರಬೇಕಾಗ್ತದೆ ಅದಕ್ಕೆ. ನಮ್ಮ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಕ್ಕೆ ಜೈ ಅಂತಂದವ್ರನ್ನ ಅವರನ್ನು ನಾವು ಏನಿದ್ರು ಕೂಡ ದೇಶದ್ರೋಹಿಗಳು ಅವರು ತೀರ್ಮಾನ ಆಗಬೇಕು. ಅವ್ರಿಗೆ ಎಲ್ಲ ರೀತಿಯ ಫೆಸಿಲಿಟೀಸ್ಗಳು ಕೂಡ ಕಟ್ಟಾಗಬೇಕು ಮತ್ತು they must be they must be punished. ನಾವು ಇದೆಲ್ಲ ಅದು. ಯಾಕೆಂದರೆ ಜನರ ಮನಸ್ಸಲ್ಲಿ ಏನಾಗುತ್ತೆ ಈ ಸಂದರ್ಭದಲ್ಲಿ, ಯಾಕೆಂತ ನಾವು ಜನ ನಾವು ಕಳ್ಕೊಂಡಿದ್ದೀವಿ, ನಮ್ಮ ನಮ್ಮ ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ ನಾವು. ಕೆಲವರು ಅಲ್ಲ, ಕೆಲವರು ಇದ್ದಾರೆ. ಕೆಲವರು ಈಗ ಪಾಕಿಸ್ತಾನದಲ್ಲಿ ತಗೊಳ್ಳಿ ಪಾಪ, ಶ್ರೀ ನಮ್ಮ ಜಮ್ಮು ಕಾಶ್ಮೀರಲ್ಲಿ ಒಬ್ಬ ಎಷ್ಟು ಚೆನ್ನಾಗಿ ಹೇಳ್ತಾನೆ ಡ್ರೈವರ್ ಅವನು, ನನ್ನ ಹತ್ರ ಬಂದೂಕಿಲ್ಲ ಸರ್, ನನ್ನ ಹತ್ರ ಸ್ಟೇರಿಂಗ್ ಇದೆ, ಅನ್ನ ಸರ್ ನನಗಿದು, ಅನ್ನ ಕೊಡ್ತಾ ಇದ್ದಾರೆ ಸರ್ ಈ ದೇಶ, ಆದರೆ ಈಗೇನೋ ಬಂದ್ಬಿಟ್ಟಿದೆ ಸರ್ ಇವ್ರಿಗೆಲ್ಲ ಅಂತಂತೇಳಿ. ಸೊ ಹಾಗಾಗಿ ಯಾಕೆ ನಮ್ಮ ಪಾಕಿಸ್ತಾನ್ ಸುಮ್ಮನೆ ಮಧ್ಯಪ್ರವೇಶ ಮಾಡಿ ಹಾಳು ಮಾಡ್ತಾ ಇದ್ದಾರೆ. ಕಾಶ್ಮೀರ್ ಭಾಳ ಸ ತ್ರೀ ಸೆವೆಂಟಿ ತೆಗೆದಿದ್ದು ಕೂಡ ಭಾಳ ದೊಡ್ಡ ವಿಚಾರ. ಈಗ ನಾನು ಕೊಡಗಿನಲ್ಲಿ ಎಂ ಪಿ ಇದ್ದಂಥವನು, ಒಬ್ಬ ಬರೀತಾನೆ, ಒಬ್ಬ ಟೂರಿಸ್ಟ್ ಬರೀತಾನೆ, ಒಂದು ನೋಟ್ ಬರೀತಾನೆ ಅವನು, ಪಾಕಿ Kashmir and Coorg are the best piece of land on the earth ಅಂತಂತ ಹೇಳ್ತಾನೆ ಅವನು, ಆನ್ the earth ಅಂತ ಹೇಳ್ತಾನೆ. ಸೊ ಹಾಗಾಗಿ ಕಾಶ್ಮೀರ ಹೌದು ನಮ್ಮ ನಮ್ಮ ಆತ್ಮ ಅದು. ಅದು ಅದು ಇವತ್ತಿನ ದಿವಸ ದೇಶಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಬೇಕಾದ ಜನರಿಗೆ ಅನ್ನ ಕೊಡುತ್ತದು.
ಈ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ ಮೇಲೆ ಕ್ರಮ ಆಗದೆ ಇರೋದೇ ಇದಕ್ಕೆಲ್ಲ ಕಾರಣ ಅಂತೀರಾ?
ಹೌದು ಹೌದು, ನಾವು ಕ್ರಮ ಮಾಡಿದ ಎಲ್ಲೋ ತೊಗೊಂಡೋಗ್ತೀವಿ, ಯಾರೋ ಪೊಲೀಸ್ನಾಗ ಬಿಟ್ಟು ಕಳಿಸ್ತಾನೆ, ಟೈ ನೀನು ಹಂಗೆ ಹಂಗೆಲ್ಲ ಅನ್ಬೇಡ ಅಷ್ಟೇ, ಹಂಗಾಗಬಾರ್ದು.
ಹಾ.
ಇದಕ್ಕೆ ಒಂದು ಬಿಗಿಯಾದ ಕಾನೂನುಗಳನ್ನ ತರಬೇಕು ಇದಕ್ಕೆ. ಅದೇ ಎಲ್ಲರೂ ಉಂಟಾ, ನಮ್ಮ ದೇಶದ ಅನ್ನ, ನಮ್ಮ ದೇಶದ ನೀರು, ನಮ್ಮ ದೇಶದ ಅನ್ನ ತಿಂದು ಇವನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಇಲ್ಲಿ ಕೂತ್ಕೊಂಡು ಬ ಇವು ಆಗ್ತಾನೆ ಇರ್ತವೆ, ಆಗ್ತಾನೆ ಇರ್ತವೆ ಆಗಾಗ. ತಪ್ಪಿಸ್ಬೇಕಿದೆ ಬಲವಾದ ಕಾನೂನುಗಳ ಮೂಲಕ. ಮತ್ತು ನಿನ್ನೆ ದಿವಸ ಮೋದಿಯವರು ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವು ಜನರಲ್ ಸೆನ್ಸಸ್ ಜೊತೆಗೆ ಜಾತಿ ಜನಗಣತಿಯನ್ನು ಕೂಡ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಕ್ಯಾಬಿನೆಟಲ್ಲಿ ಕೂಡ ಅದು ಡಿಸಿಷನ್ ಆಗಿದೆ. ಅದಕ್ಕೆ ಯಾಕೆಂದರೆ ಅದನ್ನು ಇಡೀ ದೇಶ ಇವತ್ತು ಸ್ವಾಗತ ಮಾಡಿದೆ ಅಂತ. ಎಲ್ಲ ರಾಜಕೀಯ ಪಕ್ಷಗಳು, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರು ಸೇರಿದ ಹಾಗೆ ಇದನ್ನು ಸ್ವಾಗತ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿದ್ದಂಥ ಸೆನ್ಸಸ್ ಇಂಡಿಯಾ ಎರಡು ಸಾವಿರದ ಹನ್ನೊಂದರಲ್ಲಿ ಐದು ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು. ಬಟ್ ಹಲವಾರು ಕಾರಣಗಳಿಂದ ಸೆನ್ಸಸ್ ಆಗಲಿಲ್ಲ. ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮೋದಿಯವರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು, ಈಗ ನಾನು ಅದನ್ನು ಮಾಡ್ತೀನಿ, ನಾನು ಸಾಮಾನ್ಯ ಜನಗಳ ಗಣತಿಯೊಂದಿಗೆ ಜಾತಿ ಜನಗಣತಿನೂ ಕೂಡ ಮಾಡಿಸ್ತೀನಿ ಅಂತಂತ ಹೇಳಿದರು. Because ಈ ರಾಜ್ಯದ ಜಾತಿ ಗಣತಿಗೂ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಜಾನ್ ಜಾತಿ ಗಣತಿಗೂ ಭಾಳ ವ್ಯತ್ಯಾಸ ಇದೆ. ವ್ಯತ್ಯಾಸ ಏನಪ್ಪ ಅಂತಂದರೆ ಒಂಥರ ಎಕ್ಸ್ಪರ್ಟೈಸ್ ಇರ್ತಾರಲ್ಲಿ, ಎಕ್ಸ್ಪರ್ಟೈಸ್ ಅನುಭಾವಿಕರಿರ್ತಾರೆ. ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಸೆನ್ಸಸ್ನಲ್ಲಿ ದುಡಿದಂಥ ಜನರಿರ್ತಾರೆ. ಹಾಗಾಗಿ ಅಲ್ಲಿ ಒಂದು ರೀತಿ ಒಳ್ಳೆಯದೇ ಇದು, ಒಳ್ಳೆಯದೇ ಇದು ಮಾಡ್ತಕ್ಕ ಮಾಡ್ತಕ್ಕಂಥ. ಮತ್ತು ಡಿ ಸಿಗಳು, ಎಸ್ ಪಿಗಳು, ಹೈ ರ್ಯಾಂಕ್ ಆಫೀಸರ್ಸ್ ಎಲ್ಲ ಇನ್ವಾಲ್ವ್ ಆಗ್ತಾರೆ ಇದರಲ್ಲಿ. ಸ್ಕ್ರೂಟಿನಿ ನಡೀತಾ ಇರ್ತದೆ, ಓವರ್ ಸೀಯಿಂಗ್ ಇರ್ತದೆ. ಹಾಗಾಗಿ ಇದು ಭಾಳ ಭಾಳ ಒಳ್ಳೆಯದು ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ರಾಜ್ಯಗಳು ತೊಗೊಂಡಿದ್ದಾವೆ, ಈಗ ಮೊನ್ನೆ ತೆಲಂಗಾಣ ಮಾಡಿದ್ದಾರೆ, ಅದು ಇದೆಲ್ಲ ಆಲ್ ರೈಟ್. ಈಗ ನಮ್ಮದು ರಾಜ್ಯದಲ್ಲಿ ಹತ್ತು ವರ್ಷದಿಂದ ಹಿಂಗೆ ಬರೀ ನಡೀತಾ ಇದ್ದಿತ್ತು, ಹತ್ತು ವರ್ಷ ನಡೀತಾ ಇದೆ. ಇದೇನು ಸುಮ್ಮ ಸುಮ್ಮನೆ ಅಲ್ಲ, ಏನು ಸಿದ್ದರಾಮಯ್ಯ ತನ್ನ ಇಷ್ಟಕ್ಕೆಲ್ಲ ಮಾಡಿರೋದು ಇದನ್ನು. ಏಕೆಂತಂದರೆ ಯಾವುದೋ ಒಂದು ಕೇಸಲ್ಲಿ ಜಾತಿವಾರು ಜನಗಣತಿ ಮಾಡಲೇಬೇಕು ಅಂತಂತ ಹೇಳಿದಾಗ ಅದರ ಆಧಾರದ ಮೇಲೆ ಇಲ್ಲಿ ಕೂಡ ಆಗಿದ್ದಂಥದ್ದು. ಇವತ್ತೇನಾಗಿದೆ, ನಮ್ಮ ಯಾರಪ್ಪ ಕಾಂತರಾಜ್ ವರದಿ, ಕಾಂತರಾಜ್ ವರದಿನೇ ಸಿಕ್ಕಿಲ್ಲ ಇನ್ನು, ಭಾಳ ಮಜಾ ಇದಕ್ಕೆ. ಎಲ್ಲಿದೆ ಕಾಂತರಾಜ್ ವರದಿ? ಹಾಂ, ಕಾಂತರಾಜ್ ವರದಿನೇ ಕೈಗೆ ಸಿಕ್ಕಿಲ್ಲ. ಈಗ ಸಿಕ್ಕಿರೋದು ಯಾವುದು? ನಮ್ಮ ಹೆಗ್ಡೆಯವರು ಇದು. ಬಟ್ ಅಲ್ಲೇನಪ್ಪ ಎರಡಿದೆ, annex one, annex two. Annex ಟೂನಲ್ಲಿ ಏನಿದೆ ಎಲ್ಲ ವರದಿ ಮಾಡ್ತಾ ಹೋಗ್ತಾರೆ. ಅನೆಕ್ಸ್ ಟೂನಲ್ಲಿ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಅದಕ್ಕೆ ಇದು ಎಲ್ಲಿ ಯಾವ್ಯಾವ ಜನಕ್ಕೆ ಏನೇನು ಕೊಡಬೇಕು ಅಂತಕ್ಕಂಥದ್ದು ಹೇಳ್ತಾ ಹೋಗ್ತಾನೆ ಅನೆಕ್ಸ್ ಟೂನಲ್ಲಿ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಅನೆಕ್ಸ್ ಒನ್ ಇಲ್ಲವೇ ಇಲ್ಲ, ಅನೆಕ್ಸ್ ಟೂ ಹಿಡ್ಕೊಂಡು ಒದ್ದಾಡ್ತಾ ಇದ್ದೀವಿ. ಬಟ್ ನನಗನ್ಸುತ್ತೆ ಇದೆಲ್ಲ ನೋಡ್ತಾ ಇದ್ದರೆ ಈ ಸಿದ್ದರಾಮಯ್ಯನೂ ಅದನ್ನು ಓದೋರು ಏನೋ ಕಾರಣ ಗೊತ್ತಾಗಲ್ಲ ರೀ. Has not he's not serious, it's not serious. ಅಲ್ಲಪ್ಪ, ಒಬ್ಬ ಮುಖ್ಯಮಂತ್ರಿ ಸುಮ್ಮನೆ ಏನೋ ಮಾತಾಡ್ತಾ ಇದ್ದೀರಿ ನೀವು ಜಾತಿವಾರಿ ಜನತೆ ಜನಗಣತಿ ಬಗ್ಗೆ. ಈ ಆಮೇಲೆ ಇಲ್ಲೇನಾಗಿದೆ, ಇಲ್ಲಿ ಯಾರು ಇಲ್ಲಿ ನಿಮ್ಮ ಯಾರು ಮೆಂಬರ್ಸ್ ಯಾರು? ಕರ್ನಾಟಕದ ಜಾತಿವಾರು ಜನಗಣತಿಯಲ್ಲಿ ಮೆಂಬರ್ಸ್ ಯಾರು? ಯಾರೋ ರಿಟೈರ್ಡ್ ಆಫೀಸರ್ಸ್. ಇಲ್ಲಿ ಯಾರು ನಿಮ್ಮವನ್ನೇ ಒಬ್ಬನ ಮಾಡ್ಕೊಂಬಿಟ್ಟಿದ್ದೀರಿ ಕಾಂತರಾಜು ಅಂತ, ರಿಟೈರ್ಡ್ ಆಫೀಸರ್ಸ್. ಇಲ್ಲಿ ಯಾರು ಎಕನಾಮಿಕಲ್ ಎಕ್ಸ್ಪರ್ಟ್ಸ್ ಇಲ್ಲ, ಸೋಷಿಯಲ್ ಸೈಂಟಿಸ್ಟ್ಗಳಿಲ್ಲ, ಯಾರಿಲ್ಲ. ಸುಮ್ಮನೆ ಯಾರು ರಿಟೈರ್ಡ್ ಆಫೀಸರ್ಗಳು. ತೋ ಇದರಿಂದ ಜನಕ್ಕೆ ಏನಾಯಿತು ಅಂತಂದರೆ ಇದ್ರ ಮೇಲೆ ನಂಬಿಕೆನೇ ಬರಲಿಲ್ಲ, ನಂಬಿಕೆನೇ ಬರಲಿಲ್ಲ. ಹಾಗಾಗಿ ಈ ಇವತ್ತು ಮೋದಿಯವರು ಹೇಳಿರೋದನ್ನು ನಾವು ಎಲ್ಲ ಕೂಡ ಸ್ವಾಗತಿಸ್ತೀವಿ. ಮತ್ತು ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಇಲ್ಲ ಮೇಲ್ಜಾತಿಯವರೆಲ್ಲ ಭಾಳ ವಿರೋಧ ಇದ್ದಾರೆ ಇದಕ್ಕೆ, ಹಾಗೆ ಹೀಗೆ ಅಂತ ಹೇಳ್ತಾ ಬರ್ತಾಯಿದ್ರಿ ನೀವು. ಸೊ ನಿನ್ನೆ ಎಲ್ಲ ಮೇಲ್ಜಾತಿಯವರು ಸ್ವಾಗತ ಮಾಡಿದ್ದಾರೆ ಅದನ್ನ. ಕುಮಾರಸ್ವಾಮಿಯವರು ಸ್ವಾಗತ ಮಾಡಿದ್ದಾರೆ ಜಾತಿ ಜನಗಣತಿನ, ಮೋದಿಯವರು ಅನೌನ್ಸ್ ಮಾಡಿರುವಂಥದ್ದನ್ನು. Then ನಮ್ಮ ಬಿ ಜೆ ಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಸ್ವಾಗತ ಮಾಡಿದ್ದಾರೆ. Almost all important leaders of major community they all welcome this. ಮತ್ತು ತಾಮನಿ ಮತ್ತು ಕ್ಯಾಬಿನೆಟ್ ತಾಮನ್ ಮಾಡಿ ಅಂತ ಕಡೆಗೆ ಅವ್ರ ವಿರೋಧ ಇದೆ, ಅವ್ರ ವಿರೋಧ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಬಲಿಷ್ಠ ಕೋಮುಗಳ ವಿರೋಧ ಇದೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಈ ಎಲ್ಲ ಬಲಿಷ್ಠ ಕೋಮುಗಳು ಜಾತೀಯ ಜನಗಣತಿಯನ್ನು ಮೋದಿಯವರು ಏನು ಡಿ ಅನೌನ್ಸ್ ಮಾಡಿದ್ದಾರೆ ಅದಕ್ಕೆ ಎಸ್ ಇದೊಂದು ಐತಿಹಾಸಿಕ ಅಂತ ಹೇಳಿದ್ದಾರೆ. ಮತ್ತು ಮಾಡಿ ಮತ್ತೆ ತಾಮನಿ keep it before the cabinet. Kantharaj ವರದಿ ಕ್ಯಾಬಿನೆಟ್ ಮುಂದೆ ಬಂದೇ ಇಲ್ಲ. ಬರೀ ಏನಿದ್ರೆ ಹೆಗಡೆ ವರದಿನಲ್ಲಿ ನಡೀತಾ ಇರುವಂಥದ್ದು. ಹಾಗಾಗಿ ಇದು ಪೂರಾ ಪೊಲಿಟಿಸೈಸ್ ಆಗೋಗಿದೆ. ಹ್ಞೂ
ಈಗ ಕೇಂದ್ರದ ಜಾತಿ ಗಣತಿ ನಡೆದ್ರೆ ಕರ್ನಾಟಕದ ಜಾತಿ ಗಣತಿಗೆ ಸ್ಯಾಂಕ್ಟಿಟಿ ಉಳಿಯುತ್ತೆ ಸರ್. ಕೇಂದ್ರದ ಜಾತಿ ಗಣತಿ ನಡೆದಾಗ ಕರ್ನಾಟಕದಲ್ಲಿ ಮಾಡಿರೋ ಜಾತಿ ಗಣತಿಗೆ ಸ್ಯಾಂಕ್ಟಿಟಿ ಇರುತ್ತಾ?
ಅಲ್ಲ, ಈಗ ಇವರು ಅದನ್ನೇ ಇಟ್ಕೊಂಡು ಮಾಡಬೇಕು. ಬಟ್ ಇಲ್ಲಿ ಏನಾಗುತ್ತೆ ನಿಮಗೆ, ಯಾವಾಗ ನೀವು ಕೇಂದ್ರ ಮಾಡ್ತಾ ಇದ್ದಾರೆ ಅಂತಂದರೆ ಆದ್ರೆ ಇದೇ ಬೇರೆ ಆಗುತ್ತೆ. ಈಗ ಇಲ್ಲಿ ಕ ರಾಜ್ಯದ ಮಾಡಿದ್ರಲ್ಲ, ಎಷ್ಟು ಜನ ಡಿ ಸಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಲ್ಲಿ? ಇಲ್ಲ. ಎ ಸಿಗಳು ಎಷ್ಟು ಜನ ಮಾಡಿದ್ದಾರೆ? ಇಲ್ಲ. ಸುಮ್ಮನೆ ಸೈನ್ ಹಾಕಿ ಸೈನ್ ಹಾಕಿ ಹೋಗಿದ್ದಾರೆ ಅಷ್ಟೇ ಹೊರತು ರಾಷ್ಟ್ರ ಮಟ್ಟದಲ್ಲಿ ಮಾಡಿದ ಒಂದು ಸ್ಪಷ್ಟತೆ ಇರುತ್ತೆ ಇದಕ್ಕೆ. ಅವಾಗ ಯಾರೂ ಆ ಥರ ಈ ಥರ ಮಾತಾಡಲಿಕ್ಕೆ ಬರೋಲ್ಲ. ಸೊ ಒಂದು ಸ್ಪಷ್ಟತೆ ಇರ್ತದೆ. ಮತ್ತು ಹಿರಿಯ ಅಧಿಕಾರಿಗಳು ಡಿ ಸಿ ಲೆವೆಲ್ನವರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಹ್ಞೂ ಅದಕ್ಕೊಂದು ಕ್ರೆಡಿಬಿಲಿಟಿ ಇರುತ್ತೆ. ಯಾವುದೋ ಪಂಚಾಯತಿಯವರು ಮಾಡೋದಲ್ಲ ಇದು, ಒಂದು ಕ್ರೆಡಿಬಿಲಿಟಿ ಇರುತ್ತೆ. ಹಾಗಾಗಿ ಯಾಕೆಂತಂದರೆ ಎಪ್ಪತ್ತೈದು ವರ್ಷಗಳಿಂದಲೂ ಹತ್ತು ವರ್ಷಕ್ಕೊಂದು ಸಾರಿ ನಾವು ಸೆನ್ಸಸ್ ಮಾಡ್ತಾನೆ ಬಂದಿದ್ದೀವಿ.
ಅದನ್ನು ಒಪ್ಕೊಂಡು ಕೂಡ ಬರ್ತಾಯಿದ್ವಿ ದೇಶ. ಅದು ಇಲ್ಲಿ ಜಾತಿ ಜನಗಣತಿ ಯಾಕೆ ಹತ್ತು ವರ್ಷ ಹಾಗೆ ಬಿಟ್ರಿ ನೀವು? ಯಾರು ಜವಾಬ್ದಾರಿ ಇದಕ್ಕೆ? ಹತ್ತು ವರ್ಷ ಅದನ್ನಾಗೆ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ಟು ಇದಕ್ಕಿದ್ದಂಗೆ ಧೂಳೊದರ್ತೀನಿ ಅಂದರೆ ಅಲ್ಲಿ ಕಾಂತರಾಜ್ ವರದಿನೇ ಇಲ್ಲ, ಅಲ್ಲಿ ಮಿಸ್ಸಿಂಗ್. ಮತ್ತು ಕಾಂತರಾಜ್ ವರದಿ ಮಿಸ್ಸಿಂಗ್ ಆದಮೇಲೆ ಮತ್ತು ನೀವು ಯಾವ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರ? ಇದೆಲ್ಲ ಭಾಳಷ್ಟಿದ್ದಾವೆ, ಎಲ್ಲ ಈಚೆ ಬರ್ತಾ ಇಲ್ಲ, ಎಲ್ಲ ಬರಬೇಕು ಈಚೆಗೆ, ಈಚೆ ಬರಬೇಕು. ನನಗೆ ಗೊತ್ತಿಲ್ಲ ಅವ್ರು ಯಾರು ಬ್ಯಾಕ್ವರ್ಡ್ ಕ್ಲಾಸ್ ಮಂತ್ರಿ, ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಅವ್ರಿಗೆ ಅವ್ರಿಗೂ ಗೊತ್ತಾಗಿಲ್ಲ, ಅವರು ಡೀಪಾಗಿ ಹೋಗಿಲ್ಲ ಇದರಲ್ಲಿ. ಸುಮ್ಮನೆ ಜೈ ಜೈ
ಹಂಗೆ ಮಾಡ್ಕೊಂಡು ಎಡ್ವರ್ಟ್ ಮಾಡ್ಕೊಂಬಿಟ್ರ ಅಂತ, ಹಂಗೆ ಮಾಡೇ ಎಡ್ವರ್ಟ್ ಮಾಡ್ಕೊಂಬಿಟ್ರ ಅಂತ.
ಹಾಂ ಹೌದು. ಅದೇ ನಿಮ್ಗೆ ಯಾ ಈಗ ಒಂದು ಯಾವ್ದಾದ್ರು ಸರ್ಕಾರದ ಕಮಿಟಿ ಅಂದರೆ ಎಕ್ಸ್ಪರ್ಟೈಸ್ ಇರಬೇಕು. ಇಲ್ಲೇನಾಯಿತು, ಸುಮ್ಮನೆ ಯಾರೋ ಜಾತಿವಾರು ತೊಗೊಂಬಂದು ಹಾಕ್ಬಿಟ್ರಿ ಈ ಕಡೆ, ಬ್ಯಾಕ್ವರ್ಡ್ ಕ್ಲಾಸ್ ಈ ಜಾತಿ ಆ ಜಾತಿ. ಅಯ್ಯೋಯ್ಯೋ, ಒಬ್ಬನ ಸರಿ ತಿಗಳರವ್ರು ಮಾಡಿದ್ರು ಒಬ್ಬನ್ನ, is A retired tahsildar ಅವ, ಸಿದ್ಲಿಂಗಪ್ಪ ಅನ್ನೋ ಎಂಥವನು ತಿಗಳರವ್ರು, ಅವ್ರನ್ನ ಮಾಡಿಬಿಟ್ಟು ಅವನು ಅವ್ನಿಗೇನೂ ಗೊತ್ತಿಲ್ಲ ನನಗೆ. ಹಿಂಗೆ ಈ ಥರ ಹೊಟ್ಟೋಯ್ತಿದ್ರು. ಸುಮ್ಮನೆ ಯಾರೋ ಒಂದು ಪೋಸ್ಟ್ ಕೊಡಪ್ಪ ಅಲ್ಲಿ ಕೂರಿಸು ಅಂತೇಳಿ. ಮತ್ತು ಈ ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಇದ್ದರು, ಯಡಿಯೂರಪ್ಪನವ್ರು, ನೀವು ಯಾಕೆ ಅದನ್ನು ಅಟ್ಲೀಸ್ಟ್ ಪರಿಷ್ಕರಣೆ ಮಾಡ್ಬೋದಾಯ್ತು ನೀವು. ಅವತ್ತು ಅವತ್ತು ಬಾಯಿ ಮುಚ್ಕೊಂಡು ಕೂತಿದ್ರಿ ನೀವು ಇದ್ರ ಬಗ್ಗೆ. ನೀವು ಏ ಅದ್ರ ಬಗ್ಗೆ ಮಾತೇ ಆಡಲಿಲ್ಲ ನಾವು ನೀವು. ಹಾಗಾಗಿ ಇದೇನು ಸಂಪೂರ್ಣ ಪೊಲಿಟಿಸೈಸ್ ಆಗೋಯ್ತು. ಕರ್ನಾಟಕದ ಜಾತಿವಾರು ಜನಗಣತಿ ರಾಜಕೀಯವಾಗೋಯ್ತಿತ್ತು. ಹಾಗಾಗಿ ಇದು ಯಾರೂ ಸೀರಿಯಸ್ ಆಗಿ ತೊಗೊಳ್ಳೋದೇ ಇಲ್ಲ ನನ್ನ ಮಟ್ಟಿಗೆ. ಮತ್ತೇನು ಇದ್ರದ್ದೇನು ಇಂದಿರಾ ಸಹಾನಿ ಕೇಸ್ನಿಂದ ಇದು ಶುರುವಾಗಿರುವಂಥ. ಇಂದಿರಾ ಸಹಾನಿ ಕೇಸ್ನಲ್ಲಿ Supreme Court has given the direction ಏನಂತ, ಪ್ರತಿ ರಾಜ್ಯದಲ್ಲೂ ಕೂಡ ಜಾತಿವಾರು ಜನಗಣತಿ ಆಗಲಿ ಅಂತಂದ್ರೆ ಯಾವ ಆಧಾರದ ಮೇಲೆ ಆಗಬೇಕು ಅಂತಕ್ಕಂಥ ಹೇಳಿದ್ರು. ಬಟ್ ಎಸ್, ಅದರ ಆಧಾರದ ಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ ಇದನ್ನು ಕೈಗೆತ್ಕೊಂತು. ಬಟ್ ಯಾವ ರೀತಿ ಇರಬೇಕು, ಒಂಥರ ಈ ಗಂಜಿ ಕೇಂದ್ರ ಥರ ಆಗೋಯ್ತಿತ್ತು, ಯಾರ್ಯಾರನ್ನೂ ಅದರೊಳಗೆ ಸೇರಿಸ್ಕೊಂಡು ಪೂರ ಪೊಲಿಟಿಸೈಸ್ ಆಗೋಯ್ತಿತ್ತು. ಹಾಗಾಗಿ ಅದರಿಂದ ಯಾವ ಮಾಡಬೇಕಾಗಿತ್ತಿದು, ಬಡ್ಜೆಟ್ಗಿಂತ ಮುಂಚೆ ಈ ವರದಿ ಒಪ್ಕೋಬೇಕಾಗಿತ್ತು. ಯಾಕೆಂದರೆ ಇದರ ಆಧಾರ ಏನು, ನೀವು ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಇವೆಲ್ಲ ಇದಾವಲ್ಲ, ಹಾಗಾಗಿ ಆ ಶಿಕ್ಷಣ ಇವೆಲ್ಲ ಬರ್ತಾವಲ್ಲ ಇವರು. ಆಯಾ ಯಾವ್ಯಾವ ಜನಾಂಗಕ್ಕೆ ನಾವು ಎಷ್ಟೆಷ್ಟು ಬಡ್ಜೆಟಲ್ಲಿ ಅವ್ರಿಗೆ ಇದು ಮಾಡಬೇಕು ಅಂತಕ್ಕಂಥದ್ದು. ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ ಬ್ರಿಟಿಷ್ನವ್ರು ಮಾಡಿದ್ದೆ ಆ ಕಾರಣಕ್ಕೇನೆ.
ಸೊ ಹಾಗಾಗಿ ಇವ್ರು ಬಜೆಟ್ ಆದಮೇಲೆ ಇದು ಮಂಡಿಸೋಕೆ ಹೋಗ್ತಾರಲ್ಲ, ಅಲ್ಲಿಗೆ ನಿಮ್ದೇನಲ್ಲಿ ನೀವು you are not serious, ಸುಮ್ಮನೆ ಏನೋ ಮಾಡಬೇಕು, ರಾಜಕೀಯ ಮಾಡಬೇಕು, ಸಿದ್ದರಾಮಯ್ಯನೂ ಮಾಡ್ಕೊಂಡು ಹೋಗ್ತಾವ್ರೆ ಅಷ್ಟೇ. ಅಲ್ಲಿ ಯಾರೋ ಕೂಗ್ತಾನೆ, ಇಲ್ಲೊಬ್ಬ ಕೂಗ್ತಾನೆ ಅಷ್ಟೇ, ಇನ್ನೇನು ಏನೂ ಆಗ್ತಾಯಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಜಾತಿವಾರು ಜನಗಣತಿ ಚರ್ಚೆಗೆ ಎಲ್ಲಿ ಸಿಕ್ಕಿದೆ? ಮಾಧ್ಯಮದವ್ರು ನಿಮ್ಗೇನಾದ್ರು ಸಿಕ್ಕಿದೆ ಚರ್ಚೆಗೆ? ಕಾಪಿ ಸಿಕ್ಕಿದೆಯಾ ನಿಮಗೆ? ಹಾಂ, ಜಯಪ್ರಕಾಶ್ ಹೆಗಡೆನೇ ಹೇಳಿದ್ದಾರೆ, ಚರ್ಚೆಗೆ ಸಿಗಲಿಲ್ಲ ಇದು, ನಮ್ಮ ಹತ್ರ ಇಲ್ಲ ಅದು, ಇವ್ರ ಅಂಕಿ ಸಂಖ್ಯೆ ಆಧಾರದ ಮೇಲೆ ಇವರನ್ನು ಬರೆದಿಟ್ಕೊಂಡ್ರು ಅಷ್ಟೇ. ಕಾಂತರಾಜ್ ವರದಿ ಕೈಗೆ ಸಿಕ್ಕಿಲ್ಲ. ಕಾಂತರಾಜ್ ಕೇಳಿದ್ರೆ ಇಲ್ಲ ಇಲ್ಲ ನಾನು ನೀಟಾಗಿ ಬಾಕ್ಸಲ್ಲಿಟ್ಟು ಬೀಗ ಹಾಕಿ ಅಧಿಕಾರಿಗಳಿಗೆ ತಿಳಿಸಿ ಬಂದಿದ್ದೀನಿ, ಅದಿಲ್ಲ ಅಂತಂದ್ರೆ ಏನು ಅಂತ ಹೇಳ್ತಾರೆ. ಸೊ ಹೀಗೆ ಹಲವಾರು ಗೊಂದಲಗಳು ಇವತ್ತು ದಿವಸ ಕರ್ನಾಟಕದ ಈ ಜಾತಿ ಗಣತಿಗೆ ಒಂಥರ ಮಸುಕಾಗೋಗಿದೆ ಮಸುಕಾಗೋಗಿದೆ. ಮತ್ತು ನಾನು ಈಗಲೂ ಕೂಡ ಕೇಂದ್ರ ಸರ್ಕಾರ ಏನು ಹೇಳಿದ್ದಾರೆ ಇದನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೀವು ಶುರು ಮಾಡಬೇಕು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಷ್ಟೊತ್ತಿಗೆ ನೀವು ಹೇಗೆ ಮಾಡಬೇಕು ಮುಟ್ಟಬೇಕು ಅಂತಕ್ಕಂಥದ್ದನ್ನು ಬೇಸ್ ಕ್ರಿಯೇಟ್ ಮಾಡ್ಕೋಬೇಕು. ಯಾರಿಂದ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಮತ್ತು ಇದರ ಫಾರ್ಮೆಟ್ ಹೇಗೆ, ಅರ್ಜಿ ಭಾಳ ಇಂಪಾರ್ಟೆಂಟು. ಮತ್ತು ನಮ್ಮಲ್ಲಿ ಈಗ ನಾವು ಹೈಲಿ ಅಡ್ವಾನ್ಸ್, ನಾವು ಹೈಲಿ ಅಡ್ವಾನ್ಸ್ ನಾವು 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 ಹೇಳ್ತೀವಿ ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಇಲ್ಲ, ತಾಂತ್ರಿಕವಾಗಿ ಆಗಬೇಕು. ಈಗ ನಮ್ಮಲ್ಲಿ ಆಧಾರ್ ಕಾರ್ಡ್ ಇದೆ ಲಿಂಕ್ ಮಾಡೋದಕ್ಕೆ, ವೆಬ್ಸೈಟ್ ಇದೆ ಲಿಂಕ್ ಮಾಡೋದಕ್ಕೆ. ವೆಬ್ಸೈಟಿಗೆ ಬಂದ್ಬಿಟ್ಟು ನಿಮಗೆ ಎಲ್ಲ ಒಂದು ಗೊತ್ತಾಗೋಗುತ್ತೆ ಅಲ್ಲಿ. ನೀವು ವೆಬ್ಸೈಟ್ ಬಿಡೋಕ್ಕೂ ತಯಾರಿಲ್ಲ ಇವರು ಇಲ್ಲಿಗ. I don't know why the Karnataka government is make use of the technology of Karnataka. We are the cyber leaders ನಾವು. ಇಡೀ ಇಂಡಿಯಾದಲ್ಲಿ ನಾವು ಸೈಬರ್ ಲೀಡರ್ಸ್ ನಾವು. ನಾವೇ ಇದನ್ನು ಉಪಯೋಗಿಸ್ಕೊಂಡಿಲ್ಲ ಅಂತಂದ್ರೆ ಮತ್ತೆಂಥದ್ದು ಇಲ್ಲ. ಹಾಗಾಗಿ ಹಲವಾರು ಪ್ರಶ್ನೆಗಳು ಇವತ್ತು ಈ ಜಾತಿ ಜನಗಣತಿ ವಿಚಾರದಲ್ಲಿ ಕಾಡ್ತಾ ಇದ್ದಾವೆ. ಸೊ ಅದೆಲ್ಲವನ್ನು ಕೂಡ ಮೀರಿ ಇವತ್ತೊಂದು ದಿವಸ ಮೋದಿಯವರು ಹೇಳಿರುವಂಥದ್ದು ಯಶಸ್ವಿ ಆಗಬೇಕು. ಯಶಸ್ವಿ ಆಗಬೇಕು ಅಂತಂದರೆ ಅವ್ರು ಬೇರೆ ಥರ ಎಕ್ಸ್ಪರ್ಟೈಸ್ ಜನ ಹಾಕೋತಾರೆ ಅವರು. ಹಾಗಾಗಿ ಅದನ್ನು ನಾನು ಕೂಡ ಸ್ವಾಗತ ಮಾಡ್ತಾ ಅದನ್ನು. ಮತ್ತು ಈ ಈ ಗೊಂದಲ ಏಕೆಂತಂದ್ರೆ ಈಗ ಹೇಗಿದ್ರು ಈಗ ನೀವು ಸಿದ್ದರಾಮಯ್ಯನವರು ನೀವು ಇಲ್ಲ ಇಲ್ಲ ಮೇಜರ್ ಕಮ್ಯುನಿಟೀಸ್ ಒಪ್ಪಿ ಈಗ ಒಪ್ಪಿದಾರಲ್ಲೆಲ್ಲ, ಮತ್ತು ತೊಗೊಂಬನ್ನಿ ಈಗ ಅಂತ ತೊಗೊಂಬಂದು ಇಂಪ್ಲಿಮೆಂಟ್ ಮಾಡಿ. ಮತ್ತೆ ಈಗ ಅಲ್ಲ, ಅವರು ಭಾಳ ಬೇಷರತ್ತಾಗಿ ಎಲ್ಲ welcome ಮಾಡಿದ್ದಾರೆ, ಐತಿಹಾಸಿಕ ಅಂತ ಹೇಳಿದ್ದಾರೆ, ಕುಮಾರಸ್ವಾಮಿ ಐತಿಹಾಸಿಕ ಅಂತ ಹೇಳಿದ್ದಾರೆ. ಮತ್ತು ಮಾಡಿ ಮತ್ತೆ ಎಲ್ಲರೂ ಒಪ್ಕೊಂಡಿದ್ದಾರಲ್ಲ. ಹ್ಞೂ ಹ್ಞೂ ಮತ್ತೇನು ಸರ್?
ಸರ್, ಮೊನ್ನೆ ಬೆಳಗಾಂನಲ್ಲಿ ಸಿದ್ದರಾಮಯ್ಯ ಒಬ್ಬ.
ಯಾರೂ ಮೆಚ್ಚುವಂಥದ್ದಲ್ಲ. ಸಿದ್ದರಾಮಯ್ಯ ಏಕವಚನದಲ್ಲಿ ಎಲ್ಲರನ್ನೂ ಮಾತಾಡ್ಸೋಕ್ಕೆ ಹೋಗಿ ಅವರು ಏಕಾಂಗಿ ಆಗ್ತಾ ಇದ್ದಾರೆ. ಏಕವಚನದಲ್ಲಿ ಮಾತಾಡಿಸ್ಲಿಕ್ಕೆ ಹೋಗಿ ಅವರು ಏಕಾಂಗಿ ಆಗ್ತಾ ಇದ್ದಾರೆ ಮತ್ತು ತಮಗಿರುವಂಥ ಗೌರವ ಕೂಡ ಕಳ್ಕೊತಾ ಇದ್ದಾರೆ ಅವರು. ನೋ ನೋ ಏಕೆಂದರೆ ಒಬ್ಬ senior I S I P S ಆಫೀಸರ್ಸ್ಗೆ ನಾವೇ ಗೌರವ ಕೊಡಲಿಲ್ಲ ಅಂದರೆ ಸರ್ಕಾರ ಏನು ಜನಗಳೆದುರಿಗೆ ಏನಾಗುತ್ತೆ?